Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ಭದ್ರ ಭೂಮಿಗೆ ಟಾರ್ಗೆಟ್ ಇಟ್ಟಿರ್ತಾನೆ ಶೂಟ್ ಮಾಡೋಕ್ಕೆ ಅಂತ. ಇನ್ನೇನು ಶೂಟ್ ಮಾಡಬೇಕು ಅನ್ನೋ ಟೈಮಲ್ಲಿ ಅಲ್ಲಿಗೆ ಸರಿಯಾದ ಟೈಮಿಗೆ ಶ್ರವಣ್ ಬರ್ತಾನೆ. ಆಗ ಭೂಮಿ ಅದನ್ನ ನೋಡಿ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಆಗ ಭೂಮಿಗೆ ಸಂಗೀತ ಫೋನ್ ಮಾಡ್ತಾಳೆ. ಭೂಮಿ ಎದುರು ಬೇಡ ಭೂಮಿ, ನಾನೇ ಶ್ರವಣ್ನ ಕಳ್ಸಿದ್ದೀನಿ, ಅವನಿಗೇನು ಮಾತಾಡಬೇಡ, ನಿನಗೆ ಬೇಜಾರಾಗೋ ಥರ ಅಂತ ಎಲ್ಲ ಹೇಳಿ ಕಳ್ಸಿದ್ದೀನಿ, ನೀನು ಭಯ ಪಡದೆ ಅವನ ಜೊತೆಗೆ ಬಾ ನೀನು ಅಂತ ಹೇಳಿ, ಸರಿ ಅತ್ತೆ ಆಯಿತು ಅವ್ರ ಜೊತೆನೆ ಬರ್ತೀನಿ ಅಂತ ಫೋನ್ ಇಡ್ತಾಳೆ. ಆಗ ಭೂಮಿ, ದೊಡ್ಡ ಸಾಹೇಬ್ರೆ ನೀವು ಮುಂದೆ ಮುಂದೆ ಹೋಗ್ತಾ ಇರಿ, ನಾನು ಸೈಕಲಲ್ಲಿ ಬರ್ತೀನಿ ಅಂತ ಅಂದಾಗ, ನೀನು ಸೈಕಲ್ ಓಡೋ ಸ್ಪೀಡಲ್ಲಿ ಜೀಪ್ ಹೋಗಲ್ಲ, ನಿನ್ ಸೈಕಲ್ನ ಇಲ್ಲೇ ನಿಲ್ಸ್ಬಿಟ್ಟು ಜೀಪ್ ಹತ್ತಿ ಬಾ ಹೋಗೋಣ ಅಂತ ಹೇಳ್ತಾನೆ. ತಾನೇ ಹೋಗಿ ಸೈಕಲ್ನ ಸೈಡಲ್ಲಿ ನಿಲ್ಸಕ್ಕೆ ಅಂತ ಹೋಗ್ತಾನೆ. ಆವಾಗ ಭೂಮಿ ಹುಷಾರು ಸಾಹೇಬ್ರೆ ಅಂತ ಹೇಳಿದಾಗ, ನಿನ್ನ ಈ ಡಬ್ಬ ಸೈಕಲ್ನ ದಿನಪೂರ್ತಿ ಇಲ್ಲೇ ಇಟ್ರು ಯಾರು ತಗೊಂಡು ಹೋಗಲ್ಲ ಬಾ ಅಂತ ಹೇಳಿದಾಗ, ಅದು ನಮ್ಮಪ್ಪ ಕೊಡಿಸಿದ್ದು ಸಾಹೇಬ್ರೆ ಅಂತ ಹೇಳ್ತಾನೆ. ಆವಾಗ ಅವನು ಸೈಲೆಂಟ್ ಆಗ್ತಾನೆ. ಸರಿ ಆಯಿತು ಜೀಪ್ ಹತ್ತು ಹೋಗೋಣ ಅಂತ ಹೇಳ್ತಾನೆ. ಆವಾಗ ಜೀಪ್ ಒಳಗೆ ಭೂಮಿ ಹತ್ತುತ್ತಾಳೆ. ಈ ಕಡೆ ಭದ್ರ ಈ ಅಪ್ಪ ಬಂದ್ಬಿಟ್ಟು ನನ್ನ ಕೆಲಸ ಎಲ್ಲ ಹಾಳು ಮಾಡ್ದ ಅಂತಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಶ್ರವಣ್ ಭೂಮಿನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಮನೆಯಲ್ಲಿ ಕರ್ಕೊಂಡು ಹೋಗುವಾಗ ಶ್ರವಣ್ಗೆ ಹಳೆದೆಲ್ಲ ನೆನಪರುತ್ತೆ. ಅವಳ ಹತ್ರ ಹೇಗೆ ಕ್ಲೋಸ್ ಆಗಿದ್ನೋ ಅದೆಲ್ಲ, ಅಜಿತ್ನ ಮದುವೆ ಆಗಿ ಬಂದಿದ್ದು ಎಲ್ಲ ನೆನಪಾಗುತ್ತೆ. ಅವಳು ಕೆಮ್ಮಿದಾಗ ನೀರು ಕೊಡ್ತಾನೆ. Thank you ಸಾಹೇಬ್ರೆ ಅಂತ ಹೇಳಕ್ಕೆ ಹೋದಾಗ, ನೀನು ನನ್ನ ಹತ್ರ ಮಾತಾಡೋ ಅವಶ್ಯಕತೆ ಏನೂ ಇಲ್ಲ, ನನ್ನ ಮಗಳು ಜೀವನನ ಹಾಳು ಮಾಡಿದವಳು ಇವಳು, ನಾನು ನಮ್ಮ ಅಕ್ಕನಿಗೋಸ್ಕರ ಬಂದಿದ್ದಷ್ಟೇ ಅಂತ ಹೇಳ್ತಾನೆ. ಈ ಕಡೆ ಅಜಿತು ಭೂಮಿನ ಕರ್ಕೊಂಡೋಗೋಣ ಅಂತ ಸ್ಟೇಷನ್ಗೆ ಬರ್ತಾ ಇರ್ತಾನೆ. ಅದೇ ರೋಡಲ್ಲಿ ಅವ್ರು ಬರೋದನ್ನ ನೋಡಿ, ಓ ಸದ್ಯ ಕರ್ಕೊಂಡೋಗ್ತಾರಲ್ಲ ಅಂತ ಅದೇ ಜೀಪ್ ಹಿಂದೆನೆ ಅವನು ಬರ್ತಾ ಇರ್ತಾನೆ. ಮನೇಲಿ ಸಂಗೀತ ಕಾಯ್ತಾ ಇರ್ತಾಳೆ. ಅವಾಗ ಭೂಮಿ ಬರ್ತಾಳೆ. ಅದನ್ನು ನೋಡಿ ದೇವಯಾನಿಗೆ ಶಾಕ್ ಆಗುತ್ತೆ. ಆಗ ಸಂಗೀತ thanks ಕಣೋ, ನನ್ನ ಮಾತು ಕೇಳಿ ಭೂಮಿನ ಕರ್ಕೊಂಡು ಬಂದಿದ್ದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿಗೆ ಅಜಿತ್ ಬರೋದನ್ನ ನೋಡಿ ಸಂಗೀತ, ಬಾರಪ್ಪ ದೊಡ್ಡ ಮನುಷ್ಯ, ನಿನ್ನ ಹೆಂಡ್ತಿನ ನಡೋ ರೋಡಲ್ಲಿ ಬಿಟ್ಟು ಬಂದಿದ್ಯಲ್ಲ, ಗೊತ್ತಾಗಲ್ವಾ ನಿನಗೆ, ಇವಾಗ ಬಂದಿದೀಯಲ್ಲ ಅಂತ ಹೇಳಿದಾಗ ಅಜಿತ್, ನಿನ್ನ ತಮ್ಮ ನನ್ನ ಹೆಂಡ್ತಿನ ಕರ್ಕೊಂಬರೋದನ್ನ ನೋಡೇ ನಾನು ಮನೆಗೆ ಬಂದೆ ಅಂತ ಹೇಳ್ದಾನೆ. ನಿನ್ನ ತಮ್ಮನಿಗೆ ಏನೋ ತೊಗೊಂಬಂದಿದ್ದೀನಿ, ಅದನ್ನು ಕೊಡಬೇಕು ಅಂತಂದಾಗ ಶ್ರವಣ್ ಏನಪ್ಪ ಅದು ನನಗೆ ಕೊಡೋ ಅಂಥದ್ದು ಅಂತ ಹೇಳಿದಾಗ, ಅವ್ರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಅಂಥದ್ದು ಅಂತ ಹೇಳಿ ಅಜಿತ್ತು ಶ್ರವಣ್ ಹತ್ರ ಬಂದು ಆ ಪತ್ರನ ಕೊಡ್ತಾನೆ. ಆವಾಗ ಅದನ್ನು ನೋಡಿ ಆ ಪತ್ರನ ಓದಿ ಶಾಕಲ್ಲಿ ನೋಡ್ತಾ ಇರ್ತಾನೆ. ಆಗ ಶ್ರವಣ್ ಎದ್ಬಿಟ್ಟು ಅಜಿತ್ ಇದು ನಿಜನೇನೋ ಅಂತ ಕೇಳಿದಾಗ ಹ್ಞೂ ಅಂತಾನೆ. ನಿಜವಾಗ್ಲೂ ನಿಜನೇನೋ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾನೆ. ಆವಾಗ ಸಂಗೀತ ಏನೋ ಅದು, ಏನೋ ನಿಜ ಅಂತ ಕೇಳ್ತಾಳೆ. ಆಗ ಶ್ರವಣ ಫುಲ್ ಖುಷಿಯಾಗಿ ಭವ ಇಲ್ಲಿ ನೋಡಿ ಅಂತ ತೋರಿಸಿ ಆಮೇಲೆ ಅವ್ರ ಅಮ್ಮನ ಹತ್ರ ಹೋಗಿ ಅಮ್ಮ ನೋಡಮ್ಮ ಇದನ್ನು ಅಂತ ಹೇಳ್ತಾನೆ. ಆವಾಗ ಸಂಗೀತ ಏನೋ ಅದು, ನಾವು ಖುಷಿ ಪಡ್ತೀವಿ ಹೇಳು ಅಂತಂದಾಗ, ಅಮ್ಮ ನನ್ನ ಮಗಳು ಬದುಕಿದಾಳಂತಮ್ಮ ಅಂತಂತಾರೆ. ಆವಾಗ ಎಲ್ಲರೂ ಖುಷಿ ಪಡ್ತಾರೆ. ದೇವಯಾನಿ ಮಾತ್ರ ಶಾಕಲ್ಲಿರ್ತಾಳೆ. ಆಗ ಸಂಗೀತ ಹತ್ರ ಹೋಗ್ಬಿಟ್ಟು ನನ್ನ ಮಗಳು ಮನಸ್ವಿನಿ ಬದುಕಿದಾಳಂತೆ ಅಂತಂದಾಗ ತುಂಬ ಖುಷಿಯಾಯಿತು ಕಣೋ ಅಂತ ಹೇಳ್ತಾಳೆ. ಆಗ ದೇವಯಾನಿ ಹತ್ರನೂ ಹೋಗ್ಬಿಟ್ಟು ತೋರಿಸ್ತಾನೆ. ಆವಾಗ ಅಂಜನಾ ದೊಡ್ಡಪ್ಪ ಮನಸ್ವಿನಿ ಅಂತ ಹೇಳಿದಾಗ, ಹ್ಞೂ ನಮ್ಮ ಮನಸ್ವಿನಿ ಬದುಕಿದಾಳಂತೆ, ನಿಮ್ಮ ಅಕ್ಕ ಬದುಕಿದಾಳೆ ಅಂತ ಹೇಳ್ತಾಳೆ. ಶ್ರವಣ ಅಜಿತ್ ಹತ್ರ ಬಂದ್ಬಿಟ್ಟು ಇದು ಹೇಗೆ ಅಂತ ಕೇಳಿದಾಗ, ಹೌದು ಮಾವ, ಆ ಪುರುಷೋತ್ತಮ್ಗೆ ನೆನಪಂದಾಗ ಬರೆದ್ಬಿಟ್ಟು ನನ್ನ ಸ್ಟಾಫ್ಗೆ ಕೊಟ್ಟಿದ್ದಾನೆ ಅಂತ ಹೇಳ್ತಾನೆ. ಆವಾಗ ದೇವಯಾನಿ, ಓ ಡಾಕ್ಟ್ರು ಏನು ಸುಳಿವಿಲ್ಲ ಅಂತಂದರು ಇಂಥ ದೊಡ್ಡ ಎಡವಟ್ಟು ಮಾಡಿಬಿಟ್ಟಿದಾರಲ್ಲ ಅಂತ ಹೇಳ್ತಾಳೆ. ಯಾರೋ ಡ್ರೈವರ್ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ, ಬಟ್ ಯಾರು ಡ್ರೈವರ್ ಅನ್ನೋದು ಗೊತ್ತಿಲ್ಲ. ಮತ್ತೆ ಅವನಿಗೆ ಪ್ರಜ್ಞೆ ಬಂದೇ ಬರುತ್ತೆ, ಇದಕ್ಕೆ ಉತ್ತರ ಅವನೇ ಹೇಳ್ತಾನೆ ಅಂತ ಹೇಳ್ತಾನೆ. ಏನು ಭಯ ಪಡಬೇಡಿ, ನಾನು ಮನಸ್ವಿನ ಹುಡ್ಕೊಂಬರ್ತೀನಿ, ನೀವೇನು ಟೆನ್ಷನ್ ಮಾಡಬೇಡಿ, ಇಂಥ ಕ್ಲೂ ಸಿಕ್ಕಿದೆಯಲ್ಲ ಸಾಕು ಅಂತ ಹೇಳ್ತಾನೆ. ಆವಾಗ ಶ್ರವಣು, ಇಷ್ಟು ದಿನ ಇದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಸುಮ್ಮನೆ ಇದ್ದೆ, ಇಷ್ಟು ಇವಾಗ ನೀನು ಇದನ್ನು ತೊಗೊಂಬಂದಿದೆಯಲ್ಲ, ನನಗೆ ಅದೇ ಸಂತೋಷ. ನನ್ನ ಮಗಳನ್ನ ನೀನು ಹುಡ್ಕೊಡ್ತೀನಿ ಅಂತ ಅಂದೆಲ್ಲ, ಇದನ್ನೊಂದು ಕೆಲಸ ಮಾಡಿಕೊಡು ಅಂತ ಕೈ ಮುಡ್ಕೊಂಡು ಕೇಳ್ತಾನೆ. ಆಗ ಅಜಿತ್, ಮಾವ ನೀವು ಈ ಥರ ಎಲ್ಲ ಕೈ ಮುಗ್ದು ದೊಡ್ಡ ದೊಡ್ಡ ಮಾತೆಲ್ಲ ಆಡಬೇಡಿ, ನಾನು ಹುಡ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳ್ತಾನೆ. ಆಗ ಶ್ರವಣು, ಶಾರದಾ ಶಾರದನ ಬಗ್ಗೆ ಅಂತ ಕೇಳಿದಾಗ ಸಂಗೀತ, ಹೌದು ಮನಸ್ವಿನಿ ಬಗ್ಗೆ ಮಾತ್ರ ಬರೆದಿದ್ದಾನೆ, ಶಾರದಾ ಬಗ್ಗೆ ಬರ್ದಿಲ್ಲ, ಏನಾದರೂ ನಮ್ಮ ಶಾರದಾಗೆ ಏನಾದರೂ ಆಗಿದೆಯಾ ಅಂತ ಕೇಳ್ತಾನೆ. ಈ ಕಡೆ ದೇವಯಾನಿಗೆ ಅದನ್ನೆಲ್ಲ ಕೇಳಿಸ್ಕೊಂಡು ಗಾಬರಿ ಆಗ್ತಾನೆ ಇರುತ್ತೆ. ಅಮ್ಮ ನೆಗೆಟಿವ್ ಆಗಿ ಏನು ಯೋಚನೆ ಮಾಡೋದು ಬೇಡ, ಅತ್ತೆಗೂ ಏನೂ ಆಗಿರಲ್ಲ, ಮನಸ್ವಿನಿ ಹೇಗೆ ಸಿಕ್ಕಿದಾಳೋ ಹಾಗೆ ಅತ್ತೆ ಬಗ್ಗೆನೂ ಕ್ಲೂ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾನೆ. ಆಗ ದೇವಯಾನಿ, ಛೇ ನೀನು ಸಸ್ಪೆಂಡ್ ಆಗದೇನೆ ಈ ಥರ ಎಲ್ಲ ಕೆಲಸ ಮಾಡಿದೀಯ, ಸಸ್ಪೆಂಡ್ ಆಗಿರಲಿಲ್ಲ ಅಂತಂದರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೋಗಿ ಮಾತಾಡಿಸ್ತಾಳೆ. ಆಗ ಮತ್ತೆ ಅಜಿತ್ಗೆ ಕೋಪ ಬರುತ್ತೆ. ಆವಾಗ ನಾನು ಕೆಲಸ ಕರ್ತವ್ಯನ ಯಾವತ್ತೂ ಮರೆಯಲ್ಲ, ಸಂಬಂಧನೂ ಮರೆಯಲ್ಲ, ನಾನು ನಿಮ್ಮ ತಮ್ಮನ ಮಗಳನ್ನ ಮದುವೆ ಆಗಿಲ್ಲ ಅಂತಂತ ಅದು ಒಂದೇ ಕಾರಣಕ್ಕೆ ನನ್ನ ಸಸ್ಪೆಂಡ್ ಮಾಡಿದ್ದೀರಲ್ಲ ಅಂತ ಕೇಳ್ತಾನೆ. ನಾನು ಯಾವತ್ತೂ ಈ ವಿಷಯನ ಮರೆಯೋದೇ ಇಲ್ಲ ಅಂತ ಹೇಳಿಬಿಟ್ಟು ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಾನೆ. ಆವಾಗ ಸಂಗೀತ, ಇವರಿಬ್ಬರು ಹೇಗಾದರೂ ಒಂದಾಗಲಿ ಅಂತ ಎಷ್ಟು ಆಸೆ ಪಟ್ಟಿದ್ದೆ, ಈ ದೇವಯಾನಿ ಯಾಕೆ ಹೀಗೆ ಮಾಡಿದ್ರು, ಹೀಗೆ ಮಾಡಬಾರ್ದಾಗಿತ್ತು, ಈ ವಿಷಯ ಇವಾಗ ಹೇಳಬಾರ್ದಾಗಿತ್ತು ಅಂತ ಅಂತಾಳೆ. ಆಗ ಶ್ರವಣು ದೇವಯಾನಿ ಹತ್ರ ಹೋಗ್ಬಿಟ್ಟು, ದೇವಯಾನಿ ಯಾಕೆ ಹೀಗೆ ಮಾಡಿದೆ, ನೀನೇ ತಾನೇ ನನ್ನ ಮನೆಗೆ ಬಂದುಬಿಟ್ಟು ಕೇಳ್ಕೊಂಡಿದ್ದು ಅಜಿತ್ನ ಸಸ್ಪೆಂಡ್ ಮಾಡಿಸು ಅಂತ, ಇವಾಗ ನೋಡಿದರೆ ಹೀಗೆ ನನ್ನನ್ನೇ ಕೆಟ್ಟೋನಾಗಿ ಮಾಡ್ತಿದೀಯಾ ಅಂತಂದಾಗ, ಹಾಗಲ್ಲ ಬಾವ, ನಿಮ್ಮನ್ನು ಕೆಟ್ಟೋನ್ ಮಾಡಬೇಕು ಅನ್ನೋ ಉದ್ದೇಶ ನಿನಗೇನಿಲ್ಲ, ಇನ್ನೂ ಅಜಿತ್ ಕೆಲಸದಲ್ಲಿ ಇದ್ದಿದ್ರೆ ನಮ್ಮ ಮನಸ್ವಿನಿ ಶಾರದನ ಇನ್ನೂ ಹುಡುಕ್ತಿದ್ದ ಬೇಗ ಅಂತ ಹಾಗೆ ಹೇಳಿದ್ದು ಅಂತ ಹೇಳ್ತಾಳೆ. ಬೇಜಾರಾಗುತ್ತೆ ಅನ್ನೋದು ನಾನೇನು ಯೋಚನೆ ಮಾಡಲೇ ಇಲ್ಲ ಬಾವ, ಬೇಜಾರಾಗಿದ್ದರೆ ಸಾರಿ ಅಂತ ಹೇಳ್ತಾ ಇರ್ತಾಳೆ. ಸತ್ಯನ ಎಲ್ಲರ ಮುಂದೆ ಹೇಳಿದರೆ ಚೆನ್ನಾಗಿರಲ್ಲ ಬಾವ ಅಂತ ಹೇಳ್ತಾಳೆ. ಆವಾಗ ಸಂಗೀತ, ಯಾವ ಸತ್ಯ ದೇವಯಾನಿ ಅಂತ ಕೇಳ್ತಾಳೆ. ಅದೇ ಏನೂ ಇಲ್ಲ, ಅದೇ ಪುರುಷೋತ್ತಮನ ಬಗ್ಗೆ ಮಾತಾಡ್ತಾ ಇದ್ವಿ ಅಷ್ಟೇ ಅಂತ ಹೇಳ್ತಾನೆ. ಸರಿ ನಾನು ಮನೆಗೆ ಹೋಗ್ತೀನಿ ಅಂತ ಹೇಳುವಾಗ, ಏ ಹೀರೋ ಇಂಥ ಖುಷಿ ವಿಷಯ ಹೇಳಿದೀಯಾ, ಊಟ ಮಾಡ್ಕೊಂಡು ಹೋಗು ಅಂತ ಹೇಳಿದಾಗ, ನಿನ್ನ ಮಗನ ವಿಷಯನ ಕೆಲಸದಿಂದ ತೆಗೆದಿದ್ದೀನಿ, ಇವಾಗ ಹೇಗೆ ಊಟ ಸೇರುತ್ತೆ, ಬೇಡ ಬಿಡು ಅಂತ ಹೇಳ್ತಾನೆ. ಆಗ ಅವನು ಅಲ್ಲಿಂದ ಹೊರಡ್ತಾನೆ. ಆವಾಗ ದೇವಯಾನಿ, ನೀನು ಈ ಮಾತು ಆಡಬಾರ್ದಾಗಿತ್ತು ಎಲ್ಲರ ಮುಂದೇನು ಅಂತಂದಾಗ ಸಾರಿ ಅಂತ ಹೇಳ್ತಾನೆ. ನಿನಗೊಂದು ನೆನಪಿದೆಯಾ ಅಂತ ಹೇಳ್ತಾಳೆ. ಲಾಸ್ಟ್ ಟೈಮು ಶ್ರವಣು ಭೂಮಿನ ಆಚೆ ಹಾಕಿದ ನೆನಪಿದೆಯಾ ಅಂತಂದಾಗ ಹ್ಞೂ ನೆನಪಿದೆ ಅಂತ ಹೇಳ್ತಾನೆ. ಆವಾಗ ನನಗೆ ಅಜಿತ್ ಫೋನ್ ಮಾಡಿದಾಗ ಭೂಮಿಗೆ ಅಂತ ಕೊಡೋಕೆ ಹೋದಾಗ ಭೂಮಿ ಅಜಿತ್ ಫೋನ್ ಮಾಡಿದ್ದಾನೆ ಅಂತ ಬಂದು ಏನಕ್ಕೆ ಕೇಳಿದ್ ನೀನು ಅಲ್ಲಿ ಅಂತ ಕೇಳ್ತಾಳೆ. ಸಂಗೀತ, ಏನೋ ಒಳ್ಳೇದಾಗುತ್ತೆ ಅನ್ನೋ ಟೈಮಲ್ಲಿ ನೀನು ಮಾತಾಡಿ ಅದನ್ನು ಸರಿಪಡಿಸಲ್ಲ ಅಂತ ಹೇಳಿದಾಗ, ಅವಳು ಕಣ್ಣೀರ ಇರೋ ಥರ ತೋರಿಸಿ ಅವಳು ಶಾಕ್ ಆಗ್ತಾಳೆ. ಆವಾಗ ಯಾಕೆ ಸಂಗೀತ ನನ್ನ ಬಗ್ಗೆ ಹಾಗೆ ಮಾತಾಡ್ತಿದ್ಯಾ, ನನಗೆ ಇದರಲ್ಲಿ ಏನೋ ನನ್ನ ಉದ್ದೇಶ ಇದೆ ಅನ್ನೋ ಥರ ಹೇಳ್ತಿದೀಯಾ ಅಂತ ಹೇಳ್ತಾನೆ. ಅಯ್ಯೋ ದೇವಯಾನಿ, ನೀನು ಅಳ್ಬೇಡ, ನಿನ್ನ ಹತ್ರ ನನಗೆ ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸರಿ ಆಯಿತು ಅಳ್ಬೇಡ, ನೀನು ಉದ್ದೇಶಪೂರ್ವಕವಾಗಿ ಏನೂ ಮಾಡಿಲ್ಲ, ನೀನು ಎಲ್ಲರಿಗೂ ಒಳ್ಳೇದೇ ಬಯಸ್ತೀಯಲ್ಲ, ಹಾಗಾಗಿ ಕೇಳಿದೆ ಅಷ್ಟೇ, ಸರಿ ಊಟಕ್ಕೆ ಬಾ ಅಂತ ಹೇಳ್ತಾ ಹೋಗ್ತಾಳೆ ಅಲ್ಲಿಂದ. ಒಳಗಡೆ ಸತ್ಯ ಮತ್ತು ಭೂಮಿ, ಅಜಿತ್ ಎಲ್ಲರೂ ಇರ್ತಾರೆ. ಆವಾಗ ಸತ್ಯ ನನಗೆ ಮೊದಲಿಂದನೂ ಒಂದು ಅನುಮಾನ ಕಾಡ್ತಾ ಇದೆ, ಅದು ನಿನ್ನ ಹತ್ರ ಹೇಳ್ತೀನಿ, ನೀನು ಬೇಜಾರು ಮಾಡ್ಕೋಬಾರ್ದು ಅಂತ ಹೇಳ್ತಾನೆ. ನಿಮ್ಮ ದೇವಯಾನಿ ಅತ್ತೆ ಅವರು ಬಿಹೇವಿಯರ್ ನನಗೆ ಯಾಕೋ ಅಷ್ಟು ಸರಿ ಕಾಣ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅಜಿತ್ ಆ ಥರ ಎಲ್ಲ ಹೇಳಬೇಡಿ ಅಂತ ಅಂತಾನೆ. ಅದು ಅಂತ ಹೇಳಕ್ಕೆ ಬರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.